Tungabhadra ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿ ಮೊನ್ನೆಯಷ್ಟೇ ರಿಪೇರಿ ಕಾರ್ಯ ತಜ್ಞರ ನಿರಂತರ ಶ್ರಮದ ಪರಿಣಾಮವಾಗಿ ಯಶಸ್ವಿಯಾಗಿದೆ. ಇಷ್ಟಾದರೂ ನಮ್ಮ ನಾಯಕರು ಎಚ್ಚೆತ್ತುಕೊಂಡಿಲ್ಲ. ಡ್ಯಾಂ ನಿರ್ವಹಣೆ ಟೆಂಡರ್ನಲ್ಲೂ ರಾಜಕೀಯ ಶುರು ಮಾಡಿದ್ದಾರೆ. ಇದರ ನಡುವೆ ತುಂಬಿದ ಆಲಮಟ್ಟಿ ಜಲಾಶಯಕ್ಕೆ ನಿನ್ನೆ ಸಿಎಂ ಬಾಗಿನ ಅರ್ಪಿಸಿದ್ದಾರೆ. ಹೌದು, ಮೂವತ್ಮೂರು ಟಿಎಂಸಿ ನೀರು ಹೊತ್ತು ನಿಂತಿರೋ ಇದು ಯಾದಗಿರಿ ಜಿಲ್ಲೆಯ ಬಸವಸಾಗರ ಜಲಾಶಯ. ಈ ಡ್ಯಾಂಗೆ ಒಟ್ಟು ಮೂವತ್ಮೂರು ಕ್ರಸ್ಟ್ ಗೇಟ್ಗಳಿವೆ. ನಾಲ್ಕು ಜಿಲ್ಲೆಯ ರೈತರ ಜೀವನಾಡಿ. ಯಾದಗಿರಿ, ರಾಯಚೂರು, ವಿಜಯಪುರ ಮತ್ತು ಕಲಬುರಗಿಯ ಆರು ಲಕ್ಷ ಹೆಕ್ಟೇರ್ಗೆ ಈ ಜಲಾಶಯವನ್ನೇ ಅವಲಂಬಿಸಿದೆ. ಇಂತಹ ಜಲಾಶಯಕ್ಕೆ ಈಗ ರಾಜಕೀಯ ತಲುಕು ಹಾಕಿಕೊಂಡಿದೆ. ಮೊನ್ನೆಯಷ್ಟೇ ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿತ್ತು. ನಲವತ್ತು ಟಿಎಂಸಿ ನೀರು ಸಮುದ್ರದ ಪಾಲಾಗಿತ್ತು. ಇಂತಹ ಘಟನೆ ಕಣ್ಣೆದುರು ಇದ್ದರೂ ರಾಜಕೀಯದವರು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಅಷ್ಟಕ್ಕೂ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಡ್ಯಾಂಗೆ ಎರಡು ವರ್ಷದಿಂದ ನಿರ್ವಹಣೆಯಾಗಿಲ್ಲ. ಗ್ರೀಸಿಂಗ್ ಸೇರಿದಂತೆ ನಿರ್ವಹಣೆಗೆ ಎರಡು ಕೋಟಿ ಬೇಕು ಅಂತ ಕೃಷ್ಣ ಭಾಗ್ಯ ಜಲ ನಿಗಮ ಪ್ರಸ್ತಾವನೆ ಸಲ್ಲಿಸಿತ್ತು. ಆದರೆ ಸರ್ಕಾರ ಮಾತ್ರ ಅರವತ್ಮೂರು ಲಕ್ಷ ಹಣ ಮಾತ್ರ ಬಿಡುಗಡೆ ಮಾಡಿದೆ. ಕಾಮಗಾರಿಯಲ್ಲೂ ರಾಜಕೀಯ ಶುರುವಾಗಿದೆಯಂತೆ. ಡ್ಯಾಂ ನಿರ್ವಹಣೆ ಆಗದಿರುವುದು ರೈತರ ಆತಂಕಕ್ಕೆ ಕಾರಣವಾಗಿದೆ. ನಿರ್ವಹಣೆಗೆ ನಿಗಮ ಟೆಂಡರ್ ಕರೆದಿತ್ತು. ಆದರೆ ಸುರಪುರ ಶಾಸಕ ತಮ್ಮವರಿಗೆ ಟೆಂಡರ್ ಕೊಡಿಸಲು ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಅಧಿಕಾರಿಗಳು ಮಾತ್ರ ಡ್ಯಾಂಗೆ ಏನೂ ತೊಂದರೆ ಇಲ್ಲ ಅಂತಿದ್ದಾರೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ನಿನ್ನೆ ಆಲಮಟ್ಟಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ದಾರೆ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನಲ್ಲಿರೋ ಆಲಮಟ್ಟಿ ಡ್ಯಾಂಗೆ C M Siddaramaiah, D C M D K Shivakumar ಬಾಗಿನ ಅರ್ಪಿಸಿದ್ರು. Bureau report, N K S T V four news.